ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ದಿನಾಂಕ ಜುಲೈ ಇಪ್ಪತ್ತೆಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರಿಗೆ ಸಿದ್ದರಾಮಯ್ಯ ಅವರನ್ನು ಹೋಲಿಕೆ ಮಾಡಿ ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ಯತೀಂದ್ರ ನೀಡಿರುವ ಹೇಳಿಕೆ ಖಂಡಿಸಿ ಮೈಸೂರಿನ ಮಹಾತ್ಮ ಗಾಂಧಿ ವೃತ್ತದಲ್ಲಿ ಜೆಡಿಎಸ್ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯ ವಿವೇಕಾನಂದ, ನಗರ ಅಧ್ಯಕ್ಷ ಕೆಟಿ ಚೆಲುವೇಗೌಡ್ರು, ಎಸ್ಬಿಎಂ ಮಂಜು, ಶಿವಣ್ಣ, ಪೆಟ್ರೋಲ್ ಬ್ಯಾಂಕ್ ರಮೇಶ್, ಮಾಜಿ ಮೇಯರ್ ರವಿಕುಮಾರ್, ಫಾಲ್ಕನ್ ಬೋರೇಗೌಡ್ರು, ಜೆಡಿಎಸ್ ಕಾರ್ಯಕರ್ತರು ಪಾಲ್ಗೊಂಡಿದ್ದರು.
ವಿವೇಕಿ ಯತೀಂದ್ರ ಸಿದ್ದರಾಮಯ್ಯನಿಗೆ, ಕಾಂಗ್ರೆಸ್ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ.
ರಾಜಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಅವರಿಗಿಂತ ಹೆಚ್ಚು ಸಿದ್ದರಾಮಯ್ಯವರು ಈ ಸರ್ಕಾರ ಹೆಚ್ಚು ಅಭಿವೃದ್ಧಿ ಮಾಡಿದೆ ಅಂತ ಹೇಳ್ತಾ ಇದ್ದಾರೆ. ಈ ಕಾಂಗ್ರೆಸ್ ಸರ್ಕಾರ ಸತತವಾಗಿ ಏನು ಮಹಾರಾಜರು ಆಳ್ವಿಕೆ ನಂತರ ಸಂಪೂರ್ಣವಾಗಿ ಇಲ್ಲಿವರೆಗೂ ಕಾಂಗ್ರೆಸ್ ಸರ್ಕಾರನೇ ಅಧಿಕಾರ ಮಾಡಿದ್ಯಾ ಯತೀಂದ್ರ ಸಿದ್ದರಾಮಯ್ಯ ಅವರೇ? ಹಲವಾರು ಸರ್ಕಾರಗಳು ಬಂದಿದೆ, ಜೆ ಡಿ ಎಸ್ ಸರ್ಕಾರ ಬಂದಿದೆ, ಬಿಜೆಪಿ ಸರ್ಕಾರ ಬಂದಿದೆ, ಇವತ್ತು ಕಾಂಗ್ರೆಸ್ ಸರ್ಕಾರ ಇದೆ. ಇವತ್ತು ತಾವು ಯೋಚನೆ ಮಾಡ್ಬೇಕಾಯ್ತದೆ, ತಾವು ವಿಧಾನ ಪರಿಷತ್ ಸದಸ್ಯರು, ಬುದ್ಧಿವಂತರನ್ನ ಮಾತ್ರ ವಿಧಾನ ಪರಿಷತ್ ಸದಸ್ಯರಿಗೆ ಸದಸ್ಯತ್ವ ಸ್ಥಾನ ಕಳಿಸ್ತಾರೆ ಅಂತ ನಾನಾದ್ರೂ ಭಾವಿಸಿದ್ದೇನೆ. ತಾವು ಡಾಕ್ಟರು ಸಹ ಇದ್ದೀರಾ. ಇವತ್ತು ನಾಲ್ವಡಿ ಕೃಷ್ಣರಾಜ ಒಡೆಯವರಿಗಿಂತ ಅಭಿವೃದ್ಧಿ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದೀರಾ. ನಾಲ್ವಡಿ ಕೃಷ್ಣರಾಜ ಒಡೆಯರವರು ಅವತ್ತು ಮಾಡಿದಂಥ ಕೆಲಸಗಳು ಬೆಂಗಳೂರು ಇರ್ಬೋದು, ಎಚ್ ಎಲ್ ವಿಮಾನ ನಿಲ್ದಾಣ ಇರ್ಬೋದು, ಮತ್ತೆ ಮೈಸೂರಿನಲ್ಲಿ ಕನ್ನಂಬಾಡಿ ಕಟ್ಟೆ ಇರ್ಬೋದು, ಕೆ ಆರ್ ಎಸ್ ಕನ್ನಂಬಾಡಿ ಮಂಡ್ಯದಲ್ಲಿ ಹಲವಾರು ವಿದ್ಯಾಕ್ಷೇತ್ರಗಳಲ್ಲಿ ಮಹಾರಾಜ ಕಾಲೇಜ್ ಇರ್ಬೋದು, ಮೆಡಿಕಲ್ ಕಾಲೇಜ್ ಇರ್ಬೋದು, ಅದರಲ್ಲೂ ಎಜುಕೇಶನ್ ಮತ್ತೆ ಎಜುಕೇಶನ್ ಕ್ಷೇತ್ರಕ್ಕೆ ಬಂದಂತ ಹಲವಾರು ಕಾರ್ಯಕ್ರಮಗಳನ್ನ ಕೊಟ್ಟಿದ್ದಾರೆ. ಇವತ್ತು ಮೈಸೂರಿಗೆ ಫಸ್ಟು ಎಲೆಕ್ಟ್ರಿಕ್ ಸಿಟಿ ಅಂತ ಕೊಟ್ಟಂತ ಮಹಾರಾಜರು ಇವತ್ತು ಮತ್ತೆ ಹಲವಾರು ಕಾರ್ಯಕ್ರಮ ಕೊಟ್ಟಂತ, ಅದು ಹೇಳ್ತಾ ಹೋದ್ರೆ ಬೇಕಾದಷ್ಟು ಪಟ್ಟಿ ಇದೆ. ಅವತ್ತು ಅವರು ಯಾವುದೇ ಸಾಲವನ್ನ ಮಾಡದೆ, ಇವತ್ತು ನೀವು ಸರ್ಕಾರ ಲಕ್ಷಾಂತರ ಕೋಟಿ ಸಾಲವನ್ನ ಮಾಡಿ ಜನಸಾಮಾನ್ಯರಿಗೆ ಯಾವ ಹೊರೆಗೆ ನೀವು ಕಮ್ಮಿ ಮಾಡಿದರೆ ಹೇಳಿಯಪ್ಪ? ಹಾಲಿಂದ ಹಿಡಿದು ಆಲ್ಕೋಹಾಲ್ ತನಕ ಅದು ಬಿಟ್ರೆ ನೀವು ಬಡವರು ಏನೋ ಒಂದು ಯಾವ್ದಾದ್ರು ಇಪ್ಪತ್ತು ಮೂವತ್ತು ಮನೆ ರಿಜಿಸ್ಟರ್ ಮಾಡಿಸ್ಕೋತೀನಿ ಅಂತ ಆದ್ರೆ ಮನೆ ತಗೊಂಡ್ರೆ ರಿಜಿಸ್ಟ್ರೇಷನ್ ವ್ಯಾಲ್ಯೂ ನೋಡ್ಬಿಟ್ರೆ ಅವರು ಮನೆ ತಗೋಬಾರ್ದು ಅನ್ನೋ ಸ್ಟೇಜ್ಗೆ ಇವತ್ತು ರಿಜಿಸ್ಟ್ರೇಷನ್ ವ್ಯಾಲ್ಯೂನ ಮಾಡಿದೀರಾ. ಮತ್ತೆ ಪೆಟ್ರೋಲ್ ಇರ್ಬೋದು, ಡೀಸೆಲ್ ಇರ್ಬೋದು, ಆಮೇಲೆ ಮಹಿಳೆಯರಿಗೆ ಇಲ್ಲಿ ಫ್ರೀ ಬಸ್ ಕೊಡ್ತೀನಿ ಅಂದ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ಬಸ್ ರೇಟ್ ಜಾಸ್ತಿ ಮಾಡಿದ್ದೀರಾ. ಇಂಥ ಹಲವಾರು ಕಾರ್ಯಗಳನ್ನ ನೀವು ಮಾಡ್ಬಿಟ್ಟು ಇವತ್ತು ನಾಲ್ವಡಿ ಕೃಷ್ಣರಾಜ ಒಡೆಯವ್ರಿಗಿಂತ ಹೆಚ್ಚು ನಾವು ಕಾರ್ಯಕ್ರಮಗಳನ್ನ ಕೊಟ್ಟಿದ್ದೀವಿ ಅಂತ ಹೇಳ್ತಿರಲ್ಲ, ನಿಜವಾಗ್ಲೂ ನಾಚಿಕೆ ಆಗುತ್ತೆ. ದಯಮಾಡಿ ತಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಮಾತಾಡ್ಬೇಕಾದ್ರೆ ಯೋಚನೆ ಮಾಡಿ ಮಾತಾಡಿ ಯತೀಂದ್ರ ಸಿದ್ದರಾಮಯ್ಯನವರೇ. ಇವತ್ತು ನೀವು ಮಾಡ್ತಾ ಇರ್ತಕ್ಕಂಥ ಮಾತುಗಳು ನಿಮ್ಮ ಪಕ್ಷಕ್ಕೆ, ನಿಮ್ಮ ತಂದೆಯವರಿಗೆ ಧಕ್ಕೆ ತರುವಂತ ಕೆಲಸವನ್ನ ತಾವು ಮಾಡ್ತಾ ಇದ್ದೀರಾ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿಕೆ ಇಚ್ಛೆ ಪಡ್ತೇನೆ.
ಸಿದ್ದರಾಮಯ್ಯನವರು ಜ್ಞಾನ ಇಲ್ದೇನೆ ಮಾತಾಡಿರೋದು ತಪ್ಪು. ನಾಲ್ವಡಿ ಕೃಷ್ಣರಾಜ ಒಡೆಯರ್ನವ್ರನ್ನ ಕಾಂಗ್ರೆಸ್ ಪಕ್ಷ ಸಿದ್ದರಾಮಯ್ಯನವರಿಗೆ ಕಂಪೇರ್ ಮಾಡ್ಕೊಂಡಿರೋದು ಭಾರಿ ತಪ್ಪು. ನಾಲ್ವಡಿ ಕೃಷ್ಣರಾಜರು ಒಡೆಯರು ಈ ಪ್ರಿನ್ಸ್ಲಿ ಸ್ಟೇಟ್ ಫಸ್ಟ್ ಸರೆಂಡರ್ ಮಾಡಿದಾಗ ಮಾ mysuru ಮಹಾರಾಜರೇ ಪ್ರಧಾನಿ ಮತ್ತೆ ರಾಜ ರಾಜಗೋಪಾಲ ಇವ್ರಿಗೆ ಪ್ಲೈನ್ ಇಲ್ದಿದ್ದಾಗ ಅವ್ರ ಪ್ಲೈನ್ ಕೊಟ್ಟು ಇಡೀ ರಾಜ್ಯದ ರಾಷ್ಟ್ರದಲ್ಲಿ ಓಡಾಡಿ ಈ ರಾಜಮನೆತನದಿಂದ ಪ್ರಜಾಪ್ರಭುತ್ವದಲ್ಲಿ mysuru ಮನೆತನ ಮೊದಲು. ಅವರು ಕೊಡುಗೆ ಶಿಕ್ಷಣ ಇರಲಿ, ಆರೋಗ್ಯ ಇರಲಿ, ಅಥವಾ I I T ಬೆಂಗಳೂರಲ್ಲಿ ಮೊದಲನೇದು. ಸಿದ್ದರಾಮಯ್ಯನವರೇ mysuru ನಗರಕ್ಕೆ I I T ಬರುತ್ತೆ ಅನ್ನೋದನ್ನ ತಗೊಂಡೋಗಿ ಬೆಳಗಾಂ ಕೊಟ್ರಿ. ಆ ರೀತಿ ಕೊಡುಗೆ ಎಲ್ಲರೂ ಮಾಡ್ತಾರೆ. ಇದು ಇವರೊಂದೇ ಸರ್ಕಾರ ಅಲ್ಲ. ನಮ್ಮ ಡೆಮೋಕ್ರಸಿ ಬಂದ್ಮೇಲೆ ಎಲ್ಲಾ ರಾಜ್ಯ, ಎಲ್ಲ ರಾಜ್ಯ, ಎಲ್ಲಾ ಕೇಂದ್ರ ಸರ್ಕಾರ ಅವ್ರದೇ ಆದ ರೀತಿಯಲ್ಲಿ ಮಾಡಿದ್ದಾರೆ. ಈಗ ಕಾಂಗ್ರೆಸ್ ಸರ್ಕಾರ ಅವ್ರ ಮಗ ಹೆಂಗೆ ಮಂಜು ಅವ್ರು ಹೇಳಿದ್ರು, ಜ್ಞಾನ ಇಲ್ಲದೆ ಇರೋರ್ನ ತಗೊಂಡೋಗಿ ನೀವು ಎಮ್ ಎಲ್ ಸಿಗಳು ಮಾಡಿ, ಆ ಜ್ಞಾನ ಇರೋದಕ್ಕೋಸ್ಕರ ಎಮ್ ಎಲ್ ಸಿ ಅಂತ ಮಾಡಿದ್ರಿ ಮೇಲ್ಮನೆ, ಆ ಮೇಲ್ಮನೆ ಸದಸ್ಯಕ್ಕೆ ಆ ಇದಕ್ಕೆ ಧಕ್ಕೆ ತರುವಂತ ಕೆಲಸ ಮಾಡಿದ್ದೀರಾ. ಇನ್ನಾದ್ರೂ ಯತೀಂದ್ರ ಸಿದ್ದರಾಮಯ್ಯನವರು ಸ್ವಲ್ಪ ಇತಿಹಾಸ ಪುಟಗಳನ್ನು ಓದಿ ಬಂದು ಮಾತಾಡೋದು ಒಳ್ಳೇದು ಅಂತ ಕೇಳ್ಕೊತೀನಿ.
ಸರ್, ನಿಮಗೆ ವಿರೋಧ ಪಕ್ಷದವರಾಗಿ ಜೆಡಿಎಸ್ ದವರು ಬಿಜೆಪಿ ಅವರು ವಿರೋಧ ಮಾಡೋದು ಬೇರೆ, ಸಿದ್ದರಾಮಯ್ಯನವರ ಅಭಿಮಾನಿಗಳು ಅವರ ಯತೀಂದ್ರ ಅವರ ಹೇಳಿಕೆ ಒಪ್ತಾರ ಸರ್?
ಹ್ಮ್ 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 ಯಾರೂ ಒಪ್ಪಲ್ಲ. mysuru ನಗರದಲ್ಲಿ ಇಡೀ ರಾಜ್ಯದಲ್ಲೇ ಒಪ್ತಾ ಇಲ್ಲ. ಮತ್ತೆ mysuru ನಗರದಲ್ಲಿ ನೀವು ನಾಯಕ ಜನಾಂಗದವ್ರು ಕೇಳ್ಬೋದು, ನಾಯಕ ಜನಾಂಗಕ್ಕೆ ತುಂಬಾ ಸಹಾಯ ಆಗಿದೆ ಮಹಾರಾಜರಿಂದ. ಇಲ್ಲಿ ಕೋಟೆ ಆ ತಾಲೂಕುಗಳಲ್ಲೆಲ್ಲ ಕೇಳಿ ಎಲ್ಲರಿಗೂ ಸಹಾಯ ಆಗಿದೆ, ಒಬ್ಬರಿಗೆ ಇಬ್ಬರಿಗೆಲ್ಲ. ಕುಡಿಯೋ ನೀರು ಇಲ್ಲಿಂದ ಬೆಂಗಳೂರಿಗೆ, ಈಗ ಬೆಂಗಳೂರಿಗೆ ಹೆಚ್ಚಿನ ಕೊಳವೆ ಅಳವಡಿಸಿ ನೀರು ಸಪ್ಲೈ ಮಾಡ್ತಾ ಇದ್ದಾರೆ. ಕನ್ನಂಬಾಡಿಗೆ ಒಂಚೂರು ರಿಪೇರಿ ಇಲ್ದಂಗೆ ಮಾ ಕೆಲಸ ನಡೀತಿದೆ. ಇವರು ಸ್ವಾತಂತ್ರ್ಯ ಬಂದ ಕಟ್ಟಿರೋ ಡ್ಯಾಮ್ಗಳು ಎಲ್ಲ ಲೀಕ್ ಹಾಕೋ ಸ್ಟೇಜಲ್ಲಿದೆ. ಆ ಥರ ಇರ್ಬೇಕಾದ್ರೆ ಅವ್ರ ಮನೆ ದುಡ್ಡು ಮಹಾರಾಣಿಯವರ ಚಿನ್ನಾಭರಣಗಳನ್ನ ಬಾಂಬೆಲಿ ಅಡ ಇಟ್ಟು ಕೆ ಆರ್ ಎಸ್ ಕಟ್ಟಿದವರು. ಈಗ ಆಲ್ಮೋಸ್ಟ್ ಎರಡು ಲಕ್ಷ ಕೋಟಿ ಮೇಲೆ ಸಾಲ ಮಾಡಿದ್ದಾರೆ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಈ ಫ್ರೀ ಸ್ಕೀಮ್ ಕೊಡೋಕ್ಕೋಸ್ಕರ. ಫ್ರೀ ಸ್ಕೀಮ್ ಯಾರು ಕೇಳಿದ್ದು? ಯಾರು ಕೇಳಿರಲ್ಲ. ಕೊಟ್ಬಿಟ್ಟು ಈಗ ಎಂಥದ್ದು ಎಲೆಕ್ಟ್ರಿಸಿಟಿಲಿ ಪೆನ್ಷನ್ ಸೆಸ್ಸು ನಮ್ಮ ಮೇಲೆ ಹಾಕ್ತಾ ಇದ್ದಾರೆ. ಯಾವ್ದು ಸಿಗುತ್ತೆ ಅದು ಹುಡುಕ್ತಾ ಇದ್ದಾರೆ, ಅದ್ರಲ್ಲಿ ಹಾಕೋದು ಬಡಿಯೋದು.
ಭಿಕ್ಷುಕ ಸರ್ಕಾರ ಆಗಿದೆ ಅಂತ ಹೇಳಕ್ ಬಯಸ್ತೀನಿ. ಈಗಲಾದ್ರೂ ಸ್ವಲ್ಪ ಮಾತಾಡ್ಬೇಕಾದ್ರೆ ಯತೀಂದ್ರ ಸಿದ್ದರಾಮಯ್ಯ ಅವ್ರಿಗೆ ಜ್ಞಾನ ಇದೆ, ಯಾಕಂದ್ರೆ ಡಾಕ್ಟರ್ ಓದಿರೋದ್ರಿಂದ ಸ್ವಲ್ಪ ಇತಿಹಾಸ ತಿರುಗಿಸ್ಬೇಕು, ಅದು ಓದ್ಕೊಂಡು ಮಾತಾಡ್ಲಿ ಅಂತ ನಮ್ಮ ಅನಿಸಿಕೆ.
ವಿಷಯಗಳನ್ನ ಹೇಳಿದ್ದಾರೆ. ಏನ್ ಯತೀಂದ್ರ ಸಿದ್ದರಾಮಯ್ಯನವರು ಒಂದು ಇತಿಹಾಸದ ಜ್ಞಾನವಿಲ್ಲದೆ ಯಾವುದೋ ಬುಕ್ಸ್ ಓದಿದ್ರೋ ಗೊತ್ತಿಲ್ಲ, ಇತಿಹಾಸನೇ ಓದಿಲ್ಲ ಅಂತ ನಾನು ತಿಳ್ಕೊಂಡಿದ್ದೀನಿ ಅಂತ ಮಹಾನ್ ವ್ಯಕ್ತಿ ಕೃಷ್ಣರಾಜೇಂದ್ರ ಒಡೆಯರ ಬಗ್ಗೆ ಬಹಳ ಹಗುರವಾಗಿ ತಮ್ಮ ತಂದೆಯನ್ನ ಕಂಪೇರ್ ಮಾಡಿ ಮಾತಾಡಿರೋದು ನಾಚಿಕೆಗೇಡಿನ ಸಂಗತಿ. ನಾನು ಇಷ್ಟೇ ಹೇಳಕ್ ಬಯಸ್ತೀನಿ, ತಮ್ಮ ತಂದೆಯ ಮೇಲೆ ಅಭಿಮಾನ ಇದ್ರೆ ಅವರು ಬೇರೆ ರಾಜಕಾರಣಿಗಳ ಜೊತೆ ಹೋಲಿಕೆ ಮಾಡಲಿ, ಬೇರೆ ಮುಖ್ಯಮಂತ್ರಿಗಳ ಜೊತೆಗೆ ಹೋಲಿಕೆ ಮಾಡಲಿ, ನಮ್ಮದು ಯಾವುದೇ ಅಭ್ಯಂತರ ಇಲ್ಲ. ಆದರೆ ಕೃಷ್ಣರ ನಾಲ್ವಡಿ ಕೃಷ್ಣರಾಜರ ಒಡೆಯರ ಜೊತೆಗೆ ಕಂಪೇರ್ ಮಾಡಿರೋದು ಎಷ್ಟು ಮಟ್ಟಿಗೆ ಸಣ್ಣ. ಏಕೆಂದ್ರೆ ಅವರು ಕೆ ಆರ್ ಎಸ್ ನ ಕಟ್ಟಬೇಕಾದ್ರೆ ಇವತ್ತು ನಮ್ಮ ಶಾಸಕರುಗಳಿಗೆ ಅಥವಾ ಮಂತ್ರಿಗಳಿಗೆ ಕೆಲಸ ಯಾಕೆ ನಿಂತಿದೆ ಅಂತ ಹೇಳಿದ್ರೆ ಅನುದಾನ ಬಂದಿಲ್ಲ ಅಂತ ಹೇಳ್ತಾರೆ. ಆದ್ರೆ ಅವತ್ತು ಕೆ ಆರ್ ಎಸ್ ಡ್ಯಾಮ್ ನ ಕಟ್ಟಬೇಕಾದ್ರೆ ಅವ್ರಿಗೆ ಅನುದಾನ ಕಾಯ್ಲಿಲ್ಲ, ಅವರು ಯಾವುದು ಕಾಯ್ಲಿಲ್ಲ. ತಮ್ಮ ಮನೆಯಲ್ಲಿರೋ ತಮ್ಮ ಮಡದಿಯ ಒಡವೆಯನ್ನು ತಂದು ಹಡ ಇಟ್ಟು ಕೆಲಸ ಮಾಡಿದ್ದಾರೆ. ಇಂಥ ಒಬ್ಬ ಮಹಾನ್ ವ್ಯಕ್ತಿ ಮೂಡ ಕಟ್ಟರು. ಮೂಡ ಕಟ್ಟೋದು ಏನಕ್ಕೋಸ್ಕರ? ಸಾವಿರದ ಒಂಬೈನೂರ ನಾಲ್ಕರಲ್ಲಿರೋ ಮೂಡ ರಚನೆ ರಚನೆ ಮಾಡೋದು ಉದ್ದೇಶ ಇಷ್ಟೇ, ಬಡ ಜನಕ್ಕೆ ಮಧ್ಯಮ ವರ್ಗಕ್ಕೆ ಸೈಟ್ ಸಿಗ್ಬೇಕು ಅಂತ ಮಾಡಿದ್ರು. ಒಂದು ಸ್ವಲ್ಪನಾರ ಯೋಚನೆ ಮಾಡಿದ್ರೆ ಯತೀಂದ್ರ ಇವತ್ತು ಎಷ್ಟು ಕಾಮೆಂಟ್ಸ್ಗಳು ಮಾಡ್ತಾ ಇದ್ದಾರೆ ಅಂತ ಯೋಚನೆ ಮಾಡೋದು. ಯಾವ ಮೂಡನ ಕೃಷ್ಣರಾಜೇಂದ್ರ ಒಡೆಯರ್ ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಕಟ್ಟಲು ಅಂತ ಮೂಡದಲ್ಲಿ ಇವತ್ತು ಸಿದ್ದರಾಮಯ್ಯ ಹದಿನಾಲ್ಕು ಸೈಟ್ಗಳನ್ನ ತಗೊಂಡು ವಾಪಸ್ ಕೊಟ್ಟಿದ್ದೀನಿ ಅಂತ ಅಲ್ಲ ಸ್ವಾಮಿ, ವಾಪಸ್ ಕೊಟ್ಬಿಟ್ರೆ ಮುಗ್ದೋಯ್ತಾ? ಹಂಗಾರೆ ಮೊಬೈಲ್ ಕದ್ಬಿಟ್ಟು ವಾಪಸ್ ಕೊಟ್ಬಿಟ್ರೆ ಸರಿ ಅಂತ ಹೇಳಕ್ಕಾಗತ್ತಾ? ಇದು ನಾ ನೀವು ಒಬ್ಬ ತಂದೆ ವಕೀಲರಾಗಿದ್ದೀರಿ, ತಾವು ವೈದ್ಯಕೀಯ ಸಚಿವ ಇದಾಗಿದ್ದೀರಿ, ಶಾಸಕರಾಗಿದ್ದೀರಿ, ಇಷ್ಟೆಲ್ಲ ಜ್ಞಾನ ಇರೋರು ಈ ರೀತಿ ನಾವು ವಾಪಸ್ ಕೊಟ್ಬಿಟ್ಟಿದ್ದೀವಿ ತಗೊಳ್ಳಲ್ಲ, ಈ ರೀತಿಯ ಮಾತಾಡೋದ್ರಿಂದ ಯಾವ ಪ್ರಯೋಜನ ಇಲ್ಲ. ಒಂದು ಸಾರಿ ತಪ್ಪು ಮಾಡೋದ್ಮೇಲೆ ತಪ್ಪು. ಇನ್ನಾರು ಕೂಡ ಯತೀಂದ್ರ ಸಿದ್ದರಾಮಯ್ಯವರು ತಮ್ಮ ಮೇಲೆ ಮಾತನಾಡ್ಬೇಕಂದ್ರೆ ನಿಗಾ ಇಟ್ಟು ಮಾತಾಡ್ಬೇಕಂದ್ರೆ ಈ ಸಂದರ್ಭ ಬಯಸ್ತಾರೆ.
ಯತೀಂದ್ರ ಸಿದ್ದರಾಮಯ್ಯನವರು ಮೂರು ದಿನಗಳ ಹಿಂದೆ ಮಾಧ್ಯಮದ ಮುಂದೆ ಏನ್ ಹೇಳಿಕೆ ಕೊಟ್ಟಿದ್ದಾರೋ ಆ ಹೇಳಿಕೆಯ ವಿರುದ್ಧ ಜಾತ್ಯತೀತ ಜನತಾದಳದ ಪಕ್ಷದಿಂದ ಇವತ್ತು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಯತೀಂದ್ರ ಸಿದ್ದರಾಮಯ್ಯನವರು ಅವತ್ತು ಕೊಟ್ಟಂತ ಹೇಳಿಕೆ ಇಡೀ mysuru ನಗರದಲ್ಲಿ ಸಂಚಲನ ಮೂಡಿಸಿದ್ದಾರೆ. ಅವರ ವಿರುದ್ಧವಾಗಿ ಯಾರು ಮಾತಾಡಿರಲಿಲ್ಲ ಇದುವರೆಗೆ. ಈಗ ಇಡೀ ಮೈಸೂರೇ ಅವರ ವಿರುದ್ಧವಾಗಿ ಮಾತಾಡುವಂತ ದಿಕ್ಕಿನಲ್ಲಿ ಮೈಸೂರನ್ನ ದಾರಿ ತಪ್ಪಿಸಿದ್ದಾರೆ. ಏನ್ mysuru ನಗರದಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರು ಈ mysuru ನಗರನ ಏನು ಸುಂದರವಾಗಿ ಕಟ್ಟಿ ಸುಂದರವಾಗಿ ಬೆಳೆಸಿ ಮೈಸೂರಿಗೆ ಬೇಕಾದಂತ ಜನತೆಗೆ ಬೇಕಾದಂತ ಎಲ್ಲ ಹಾಸ್ಪಿಟಲ್ ಆಗ್ಬೋದು, ಕಾಲೇಜ್ ಆಗ್ಬೋದು, ಕೆ ಆರ್ ಎಸ್ ಆಗ್ಬೋದು, ಎಲ್ಲಾ ತರದ ಸೌಕರ್ಯಗಳನ್ನು ಕೊಟ್ಟಂತವ್ರು ಮಹಾರಾಜರು. ಇವತ್ತು ಮಹಾರಾಜರಿಗಿಂತ ಹೆಚ್ಚಿಗೆ ನಮ್ಮ ತಂದೆಯವರು ಮಾಡೋರು ಅಂತ ಹೇಳಿದ್ರಲ್ಲ, ನಾಚಿಕೆ ಆಗ್ಬೇಕು ಅವ್ರಿಗೆ. ಅವ್ರ ತಂದೆಗೆ ಏನಿವತ್ತು ಹಾಸ್ಪಿಟ್ಲ್ಗಳಲ್ಲಿ ಕಾಲೇಜುಗಳಲ್ಲಿ ಕಟ್ಟಿರುವಂತ ಬಾತ್ರೂಮ್ನ ರಿ ಬರೀ ಬಾತ್ರೂಮ್ ರಿಪೇರಿ ಮಾಡ್ಸಕ್ಕೆ ಅವ್ರಿಗೆ ಯೋಗ್ಯತೆ ಇಲ್ಲ.
ಬಾತ್ರೂಮ್ ರಿಪೇರಿ ಮಾಡ್ಸಿಕ್ಕೆ ಯೋಗ್ಯತೆ ಇಲ್ಲ. ಅವತ್ತು ಮಹಾರಾಜ ಕಟ್ಸಂತ ಮಾರ್ಕೆಟ್ ಬಿದ್ದೋಯ್ತಾ ಇದೆ, ಅವ್ರಿಗೆ ನಾಚಿಕೆ ಆಗಿಲ್ಲ. ನ್ಯಾಚುರಲ್ ಬಿಲ್ಡಿಂಗು ಅವತ್ತು ಕಟ್ಟಿ ಬಿದ್ದೋಯ್ತಾ ಇದೆ, ಅದು ಕಟ್ಟಿ ರಿಪೇರಿ ಮಾಡ್ಸಿಕ್ಕೆ ಯೋಗ್ಯತೆ ಇಲ್ಲ. ಸಿದ್ದರಾಮಯ್ಯನಿಗೆ ಬರೀ ಬಾತ್ರೂಮ್ಗಳನ್ನ ರಿಪೇರಿ ಮಾಡ್ಸಿಕ್ಕೆ ಯೋಗ್ಯತೆ ಇಲ್ಲ, ಸುಣ್ಣ ಬಣ್ಣ ಹೊಡೆಯಕ್ಕೆ ಯೋಗ್ಯತೆ ಇಲ್ಲ, ಮಾರ್ಕೆಟ್ ರಿಪೇರಿ ಮಾಡ್ಸಿಕ್ಕೆ ಯೋಗ್ಯತೆ ಇಲ್ಲ. ಇಂಥವನು ಮೈಸೂರು ನಗರಕ್ಕೆ ಹೆಚ್ಚಿನ ರೀತಿ ಕೆಲಸ ಮಾಡಿದೀನಿ ಅಂತ ಹೇಳ್ತಾ ಇದಾರಲ್ಲ, ಇದು ನಾಚಿಕೆಗೇಡಿನ ಕೆಲಸ. ಆದ್ರಿಂದ ಆದ್ರಿಂದ ಈ ರೀತಿ ಅವನು ಹೇಳಿಕೆ ಕೊಡಬಾರ್ದು. ಅವನ್ನ ಎಂ ಎಲ್ ಸಿ ಮಾಡೋರೆ ಅಂತವನ್ನ ಎಂ ಎಲ್ ಸಿನಲ್ಲಿ ಎಂ ಎಲ್ ಎ ಮಾಡಿಕೆ ಅನ್ಫಿಟ್ ಅವನು. ಆ ಅನ್ಫಿಟ್ ಆದಂತ ಅವನ್ನ ಒಂದು ಬಚ್ಚ ಹುಡುಗನ ತಗೊಂಡೋಗ್ಬಿಟ್ಟು ಎಂ ಎಲ್ ಸಿ ಮಾಡಿ ವಿದ್ಯಾವಂತರು ಬುದ್ಧಿವಂತರು ಕೂತಿರುವಂತ ಜಾಗದಲ್ಲೇ ಅವ್ನು ಕೂರ್ಸಿದಾರಲ್ಲ, ನಾಚಿಕೇಡು. ಅವ್ರ ಅಪ್ಪನಿಗೆ ಮನ ಮಾನ ಮರ್ಯಾದೆ ಇಲ್ಲ. ಅವನ್ನ ತಗೊಂಡೋಗ್ಬಿಟ್ಟು ಪಾರಿ ಇದರಲ್ಲಿ ಕೂರ್ಸ್ಬೇಕಾದ್ರೆ ಥು, ನಾಚಿಕೆ ಆಗ್ಬೇಕು. ಆದ್ರಿಂದ ಇನ್ ಮುಂದಿನ ದಿನಗಳಲ್ಲಿ ಅವನು ರಾಜಕೀಯಕ್ಕೂ ಬರಬಾರ್ದು, ರಾಜಕೀಯಕ್ಕೆ ವಿರುದ್ಧವಾಗಿ ಯಾರು ವಿರುದ್ಧವಾಗಿ ಅವ್ನು ಮಾತಾಡಕ್ಕೂ ಹೋಗ್ಬಾರ್ದು. ಆದ್ರಿಂದ ಮೊದಲು ಅವನು ರಾಜೀನಾಮೆ ಕೊಟ್ಬಿಟ್ಟು ಮನೇಲಿ ಕೂತ್ಕೊಳ್ಳಿ. ಆದ್ರಿಂದ ಅವನು ಅನ್ಫಿಟ್ ಆಗಿದ್ದಾನೆ ಎಂ ಎಲ್ ಸಿ ಆಗ್ಲಿಕ್ಕೆ, ಅವನ ಕೂಡಲೇ ವಜಾಗೊಳಿಸಬೇಕು ಅಂತಾನೆ ಹೇಳಿ ನನ್ನ ಮಾತು ಮುಗಿಸ್ತೀನಿ.
ಯತೀಂದ್ರ ಸಿದ್ದರಾಮಯ್ಯನವರು ಇವತ್ತು ಈಗ ಮೂರು ದಿವಸದಲ್ಲಿ ಮೈಸೂರು ಮಹಾರಾಜರಿಗೆ ಸಮವಾಗಿ ನಮ್ಮಪ್ಪ ಕೆಲಸ ಮಾಡೋರೆ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಆ ಹೇಳಿಕೆ ನಾವೆಲ್ಲ ಇವತ್ತು ಖಂಡನೆ ಮಾಡ್ತಾ ಇದ್ದೀವಿ. ಮೈಸೂರು ಮಹಾರಾಜರು ಇಡೀ ದೇಶಕ್ಕೆ ಸಾವಿರದ ಒಂಬೈನೂರ ಒಂದನೇ ಇಸ್ವಿಲಿ ಕರೆಂಟ್ ಕೊಟ್ಟಿದ್ದಾರೆ, ಇಡೀ ದೇಶಕ್ಕೆ ಕೊಟ್ಟಿದ್ದಾರೆ ಕರೆಂಟು. ಸಿದ್ದರಾಮಯ್ಯನವರು ಆ ಥರದ್ದೊಂದು ಕೆಲಸ ಮಾಡಲಿ. ಮಹಾರಾಣಿ ಕಾಲೇಜ್ ಕೊಟ್ಟಿದ್ದಾರೆ, ಮೆಡಿಕಲ್ ಕಾಲೇಜ್ ಕೊಟ್ಟಿದ್ದಾರೆ, ಸ್ಯಾನಿಟೋರಿಯಂ ಕಾಲೇಜ್ ಕೊಟ್ಟಿದ್ದಾರೆ, ಸ್ಯಾನಿಟೋರಿಯಂ ಹಾಸ್ಪಿಟ್ಲ್ ಕೊಟ್ಟಿದ್ದಾರೆ, ಚಾಮುಂಡಿ ಬೆಟ್ಟ ಕಟ್ಟಿದ್ದಾರೆ, ಮಹದೇಶ್ವರಂ ಬೆಟ್ಟ ಕಟ್ಟಿದ್ದಾರೆ, ಮತ್ತೆ ಪಾಂಡವಪುರದಲ್ಲಿ ಮೇಲ್ಕೋಟೆ ಚಲುವನಾರಾಯಣ ಸ್ವಾಮಿ ಕಟ್ಟಿದ್ದಾರೆ. ಒಂದಲ್ಲ ಎರಡಲ್ಲ, ಅವರು ಎಷ್ಟು ಕೆಲಸ ಮಾಡವ್ರೆ ಅಂದ್ರೆ ಈ ಮುಂದೂ ಮಾಡೋಕ್ಕಾಗಲ್ಲ, ಹಿಂದೂ ಮಾಡೋಕ್ಕಾಗಲ್ಲ, ಆ ಥರ ಕೆಲಸ ಮಾಡಿದ್ದಾರೆ. ಮೈಸೂರು ಮಹಾರಾಜರು ಒಂದ್ ಎಲ್ಲಾರ ಮನೇಲೂ ನಾವು ಒಂದೊಂದು ಫೋಟೋ ಇಟ್ಕೋಬೇಕು. ಮೈಸೂರು ಮಹಾರಾಜರು ಅಂದ್ರೆ ಕನ್ನಂಬಾಡಿ ಕಟ್ಟೆ ಕೊಟ್ಟು ಲಕ್ಷಾಂತರ ಜನಕ್ಕೆ, ಕೋಟ್ಯಾಂತರ ಜನ ನೀರು ಕುಡಿತಾ ಇದ್ದಾರೆ. ಮಂಡ್ಯ ಜಿಲ್ಲೆ, ಮೈಸೂರು ಜಿಲ್ಲೆ, ಬೆಂಗಳೂರು ಜಿಲ್ಲೆ ಎಲ್ಲ ನೀರು ಕುಡಿತಾ ಇದ್ದಾರೆ. ಅಂತ ಮಹನೀಯರನ್ನು ನಾವು ನೆನ್ಸ್ಕೊಳ್ಳೋದು ಭಾರಿ ನಮ್ಮೆಲ್ರಿಗೂ ಧರ್ಮ. ಅಂಥವ್ರನ್ನ ಹೋಲ್ಸ್ಕೊತಾರಲ್ಲ ಆ ಸಿದ್ದರಾಮಯ್ಯನವ್ರ ಮಗ, ಇದು ಸರಿನಾ ಸರ್? ಸಿದ್ದರಾಮಯ್ಯನವರು ಹಿಂದ್ಲು ಬಾಕ್ಲಲ್ಲಿ ಬಂದು ಕಾಂಗ್ರೆಸ್ ಸೇರ್ಕೊಂಡು ಅವರು ಸ್ವಂತ ಶಕ್ತಿ ಇದ್ರೆ ಹೈಯಿಂದ ಕಟ್ಟಿ ಹತ್ತೇ ಹತ್ತು ಸೀಟ್ ಗೆಲ್ಲಿ, ನಾನು ರಾಜಕಾರಣದಿಂದ ನಿವೃತ್ತಿ ಹೊಂದ್ತೀನಿ. ಹೈಯಿಂದದಲ್ಲಿ ಅವರು ಹೈಯಿಂದ ಕಟ್ಟಿದ್ರಲ್ಲ, ಕಟ್ಟಿ ಹತ್ತೇ ಹತ್ತು ಸೀಟ್ ಗೆಲ್ಲಿ ಅವರು.
ಕಾಂಗ್ರೆಸ್ ಪಾರ್ಟಿಗೆ ಹೋಗ್ಬಿಟ್ಟು ಇವರು ಹಿಂಬಾಗ್ಲಲ್ಲಿ ಸೇರ್ಕೊಬಿಟ್ಟು ತೊಡೆ ತಡ್ತಾರ? ನಮ್ ದೇವೇಗೌಡರು ಸಾಹೇಬ್ರು ಕಷ್ಟಪಟ್ಟು ಹತ್ತಾರು ವರ್ಷದಿಂದ ಪಾರ್ಟಿ ಕಟ್ಟಿದ್ದಾರೆ, ಪ್ರೈಮ್ ಮಿನಿಸ್ಟರ್ ಆಗಿದ್ದಾರೆ. ನಮ್ ಕುಮಾರಣ್ಣವರು ಎರಡು ಬಾರಿ ಮುಖ್ಯಮಂತ್ರಿಯಾಗಿ ರೈತ ಸಾಲ ಮನ್ನಾ ಮಾಡಿದ್ದಾರೆ. ರೈತರ ಸಾಲವಾ ಯಾವುದೇ ಸಾಲ ಇಲ್ಲದೆ ಮಾಡಿದ್ದಾರೆ. ಇವರು ಕೇವಲ ಎರಡು ವರ್ಷದಲ್ಲಿ ಒಂದು ಲಕ್ಷದ ಹದಿನಾರು ಸಾವಿರ ಕೋಟಿ ಸಾಲ ಮಾಡಿದ್ದಾರೆ. ಯಾರ್ದು ದುಡ್ಡದು? ಎಲ್ಲ ತೆರಿಗೆ ಹಣ. ಯಾರಪ್ಪನ ದುಡ್ಡು ಅಂತ ಸಾಲ ಮಾಡ್ತಾ ಇದ್ದೀರಿ ಸ್ವಾಮಿ ನೀವು? ನಿಮ್ಮ ಅಪ್ಪನ್ನ ಮೈಸೂರು ಮಹಾರಾಜರಿಗೆ ಹೋಲ್ಸ್ಕೊತೀರಾ ನೀವು? ಕೂಡ್ಲೆ ಯತೀಂದ್ರ ಸಿದ್ದ ಸಿದ್ದರಾಮಯ್ಯನವರು ಕೂಡ್ಲೆ ಕ್ಷಮೆ ಯಾಚನೆ ಮಾಡ್ಬೇಕು ಅಂತ ನಾನು ಇದು ನಿಮ್ಮೆಲ್ಲರ ಮುಂದೆ ನಾನು ಆಗ್ರಹ ಮಾಡ್ತಾ ಇದ್ದೀನಿ.
ಅಲ್ಲ, ಈ ಈ ವಿಚಾರಕ್ಕೆ ಕ್ಷಮೆ ಕೇಳೋ ಅಂತದ್ದೇನಿಲ್ಲ ಅಂತ ಹೇಳ್ತಾ ಇದ್ದೀರಾ ಸರ್?
ನೋಡಿ, ಮೈಸೂರು ಮಹಾರಾಜರು ಎಷ್ಟು ದೇವ್ರಿಗೆ ಸಮಾನ ಆದವರು ನಿಮ್ಗೆಲ್ರಿಗೂ ಗೊತ್ತಿರೋದ. ಅವರಪ್ಪ ಮೈಸೂರು ಮಹಾರಾಜರಿಗೆ ಸಮವಾಗಿದ್ದಾರಾ? ಹಾ, ಹೋಲ್ಸ್ಕತ್ತವ್ರಲ್ಲ ಇವರು. ಏನ್ ಏನು ಇವ್ರ ಅಪ್ಪಂದು ಕೊಡುಗೆ? ಕೊಡುಗೆ ಏನು? ಅಲ್ಲಿ ಮಹಾರಾಜ ಮತ್ತೆ ಮಹಾರಾಣಿ ಕಾಲೇಜು ಎಲ್ಲ ಸೋರ್ತಾ ಇದೆ, ಸೋರ್ತಾ ಇದ್ದೇನೆ. ಮಕ್ಕಳಿಗೆ ಕೊಠಡಿ ಇಲ್ಲ ಅಲ್ಲಿ, ಕೊಠಡಿ ಕಟ್ಸ್ಕೊಡಿ ಮೊದ್ಲು. ಅಧಿಕಾರ ಶಾಶ್ವತ ಯಾರಿಗೂ ಇರಲ್ಲ. ಅಧಿಕಾರ ಮೈಸೂರು ಮಹಾರಾಜರಿಗೆ ಇಲ್ಲ. ನಿಮ್ಗೆ ಯಾವ್ದು ಐದು ವರ್ಷ ಶಾಶ್ವತ? ದಯಮಾಡಿ ರೈತರದ್ದು ಬಡಬಗ್ರದ್ದು ಕೆಲಸ ಮಾಡಿ, ಇವೆಲ್ಲ ಹೇಳಿಕೆಗಳ ಬಿಟ್ಬಿಟ್ಟು ಅಂತ ನಾನು ಮನವಿ ಮಾಡಕ್ಕೆ ಇಚ್ಛೆ ಪಡ್ತೀನಿ ಸರ್.
ನಗರದಲ್ಲಿ ನಾಲ್ವಡಿ ಕೃಷ್ಣರಾಜರು ಕೊಟ್ಟಿರುವಂತಹ ಕೊಡುಗೆ ಅಪಾರವಾದಂತಹ ಕೊಡುಗೆ. ಇವತ್ತು ಯತೀಂದ್ರ ಅವರು ನಮ್ಮಪ್ಪ ಜಾಸ್ತಿ ಕೊಟ್ಟವ್ರೆ ಅಂತಾರೆ, ಅದರಲ್ಲಿ ಸೊನ್ನೆ ಸೊನ್ನೆನೂ ಇಲ್ಲ. ಅವರ ಒಡವೆನ ಇಟ್ಟು ಒಂದು ಡ್ಯಾಮ್ ಕಟ್ತಂಥವ್ರು, ಕೆ ಆರ್ ಹಾಸ್ಪಿಟ್ಲ್ ಕಟ್ತಂಥವ್ರು, ಮಾರ್ ದೇವರಾಜ ಮಾರ್ಕೆಟ್ ಕಟ್ತಂಥವ್ರು, ಹಲವಾರು ಕೆ ಆರ್ ಹಾಸ್ಪಿಟ್ಲು, ಶಾಂಟ ರೂಮು, ಹಲವಾರು ಜಾ ಡಿ ಸಿ ಆಫೀಸು, ಇಂಥ ಎಲ್ಲ ಕಟ್ತಂಥ ಮಹಾನ್ ವ್ಯಕ್ತಿಗೆ ನಮ್ಮಪ್ಪನೇ ಜಾಸ್ತಿ ಮಾಡಿರೋದು ಅಂತ ಹೇಳಿದಾರಲ್ಲ, ಅವರಪ್ಪ ಯಾವ ಕಟ್ಸಿದಾರೆ ಅನ್ನೋದನ್ನ ತೋರಿಸ್ಲಿ, ಮೈಸೂರಿಗೆ ಏನ್ ಕೊಡುಗೆ ಕೊಟ್ಟಾರೆ ಅಂತ ತೋರಿಸ್ಲಿ. ಸುಮ್ಮನೆ ಇಲ್ಲದೆ ಇದ್ದೆಲ್ಲ ಅಪಚಾರವನ್ನ ಬಾಯಿ ಬಂದಂಗೆ ಮಾತಾಡ್ಕೊ ಹೋಗೋದು ಸರಿಯಲ್ಲ. ಅವ್ರು ರಾಜೀನಾಮೆ ಕೊಡಬೇಕು, ಅವ್ರ ವಿರುದ್ಧ ಮಾತಾಡಿರೋದ್ರಿಂದ ಅವ್ರು ರಾಜೀನಾಮೆ ಕೊಡಬೇಕು ಅಂತೇಳಿ ನಾವು ಆಗ್ರಹಿಸ್ತಾ ಇದೀವಿ.
ಸರ್, ಸ್ವಾತಂತ್ರ್ಯ ಬಂದ ನಂತರ ಈ ದೇಶದಲ್ಲಿ ನರ್ವ ನಾನೂರ ಹದಿನಾರು ಜನ ಸಾಮಂತ ಮಹಾರಾಜರಿದ್ದರು. ಅದರಲ್ಲಿ ನಮ್ಮ ಮೈಸೂರು ಮಹಾರಾಜರು ಕೊಟ್ಟಂಥ ಕೊಡುಗೆನ ಮತ್ತು ಮಹಾರಾಷ್ಟ್ರದ ಶಾಹು ಮಹಾರಾಜರು ಕೊಟ್ಟಂಥ ಸ ಜನೋಪಯೋಗಿ ಕಾರ್ಯಕ್ರಮಗಳನ್ನ ಇಡೀ ದೇಶದಲ್ಲಿ ಯಾರೂ ಕೊಡಲಿಲ್ಲ. ಇವತ್ತು ಯತೀಂದ್ರ ಸಿದ್ದರಾಮಯ್ಯ ಅವರು ಹೇಳ್ತಾರೆ, ಒಡೆಯರವ್ರಿಗಿನ್ನ ಹೆಚ್ಚಾಗಿ ನಮ್ಮ ತಂದೆ ಕೆಲಸ ಮಾಡಿದ್ದಾರೆ ಅಂತ ಹೇಳ್ತಾರೆ. ಒಡೆಯರವರ ಪಾದ ಧೂಳಿದೆಯಲ್ಲ, ಅದಕ್ಕೆ ಯಾವ ರಾಜಕೀಯದವರು ಕೂಡ ಸಮಾನರಲ್ಲ. ಅವ್ರು ಕೊಟ್ಟಂತ ಕೊಡುಗೆ ಇವತ್ತೇನಿದೆ, ಇನ್ನು ಶತಮಾನ ಶತ ಶತಮಾನಗಳಾದರೂ ಕೂಡ ಮುಗಿಯೋದಿಲ್ಲ ಅಂತ ಕೊಡುಗೆಗಳನ್ನ ಕೊಟ್ಟಿದ್ದಾರೆ. ಇವರು ಅಹಿಂದ ವರ್ಗ ಅಂತೇಳಿ ಅಧಿಕಾರಕ್ಕೆ ಬಂದಂತ ಮಹಾನುಭಾವರು ಇವತ್ತು ಎಸ್ ಸಿ ಪಿನಲ್ಲಿ ಎಸ್ ಸಿ ಎಸ್ ಟಿ ಹಣನ ಹೆಚ್ಚು ಕಡಿಮೆ ಹನ್ನೆರಡು ಸಾವಿರ ಕೋಟಿನ ಇವತ್ತು ಗ್ಯಾರಂಟಿಗಳಿಗೆ ಬಳಸ್ಕೊತಾ ಇದ್ದಾರೆ. ಗ್ಯಾರಂಟಿ ಕೊಡಿ ಅಂತ ಯಾರು ಜನಸಾಮಾನ್ಯರು ಕೇಳಿದ್ರೆ ಸ್ವಾಮಿ? ಯಾರೂ ಕೇಳಿಲ್ಲ. ಇವರು ತೀಟೆಗೆ ಇವರು ಚುನಾವಣೆಗೆ ಪ್ರಣಾಳಿಕೆಯಲ್ಲಿ ಕೊಟ್ಕೊಂಡ್ರು. ಕೊಟ್ಟಾದ್ಮೇಲೆ ಅದನ್ನ ಸರಿದೂಗಿಸ್ಕೊಂಡು ಹೋಗ್ಬೇಕವಿನ ವಿಶೇಷ ಹಣನ ತೆಗೆದು ಗ್ಯಾರಂಟಿ ಯೋಜನೆಗೆ ಮಾಡೋ ಅವಕಾಶ ಏನಿದೆ? ಇದೇ ಸಿದ್ದರಾಮಯ್ಯನವ್ರು ಹೇಳಿದ್ರು, ಎಸ್ ಸಿ ಎಸ್ ಟಿ ಹಣನ ಯಾರು ದುರುಪಯೋಗ ಪಡ್ಕೊಂಡ್ರೆ ಅವ್ರಿಗೆ ಜೈಲುವಾಸ ಅಂತ. ಈಗ ಯಾರನ್ನ ಜೈಲ್ಗೆ ಹಾಕ್ಬೇಕೀಗ? ಎಸ್ ಸಿ ಎಸ್ ಟಿ ಹಣನ ದುರುಪಯೋಗ ಮಾಡ್ಕೊಂಡ್ರಿಂದ ಮೊದಲು ಮುಖ್ಯ ಮುಖ್ಯಮಂತ್ರಿಗಳ ಮೇಲೆ ಆಕ್ಷನ್ ತಗೊಳ್ಬೇಕು. ಸಮಾಜ ಕಲ್ಯಾಣ ಇಲಾಖೆಯವರೆಲ್ಲ ಏನ್ ಮಾಡ್ತಾರೆ? ಸಚಿವರುಗಳು, ಶಾಸಕರುಗಳು ಏನ್ ಬಾಯಿಗೇನ್ ಕಡಿಮೆ ಸಿಕ್ಕಂಡವ್ರ? ಶೋಷಿತರು ಎಲ್ಲೂ ಉದ್ಧಾರ ಆಯ್ತಾರೆ ಸ್ವಾಮಿ ಈ ಥರ ಆದ್ರೆ? ಸಿ ಇದು ಬಾಲಿಶ ಹೇಳಿಕೆ. ಯಾರು ಇವನು ಸಿದ್ದರಾಮಯ್ಯ ಮಗ ಅವ್ರು ಹೇಳಿರೋದು ಬಾಲಿಶ ಹೇಳಿಕೆ. ಕೂಡಲೇ ಆ ತಪ್ಪನ್ನ ವಾಪಸ್ ತಕೊಂಡು ತಿದ್ದುಕೊಂಡು ಅವರು ರಾಜೀನಾಮೆ ಕೊಡ್ಬೇಕು ಅಂತೇಳಿ ನಾನು ಈ ಮೂಲಕ ಆಗ್ರಹಿಸ್ತೇನೆ ಸರ್.
ನೋಡಿ ಯತೀಂದ್ರ ಸಿದ್ದರಾಮಯ್ಯನವರೇ, ನೀವು ಅಪ್ಪನ ಹೆಸರಲ್ಲಿ ಹಿಂಬಾಗ್ಲು ಮೂಲಕ ವಿಧಾನ ಪರಿಷತ್ ಪ್ರವೇಶ ಮಾಡಿದ್ದೀರಾ. ನಿಮ್ಗೆ ಇದೀಗ ತಾನೇ ನಮ್ಮ ಮಾಜಿ ಮೇಯರ್ ಹೇಳ್ದಂಗೆ ಬೆಂಗಳೂರು ರಾಜಧಾನಿ ಕಾನ್ವೆಂಟ್ ಅಲ್ಲಿ ಓದಿದ್ರಿ, mysuru ನಗರದಲ್ಲಿ ಅವ್ರ ಕೊಡುಗೆ ಏನು ಅಂತ ಗೊತ್ತಿಲ್ಲ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.